ನೀವೇನ್ ಮಾಡ್ತಿದ್ದೀರಾ ದೇವಯಾನಿ ಅಮ್ಮ ರೂಮಲ್ಲಿ? ನಾವಿಬ್ಬರೇ ನೋಡಿದ್ರೆ ಅಲ್ಲಿ ಕೆಳಗಡೆ ಎಲ್ಲ ಹುಡುಕ್ತಾ ಇದ್ದೀವಿ. ಏನು, ನಿಮ್ ಡಿಟೆಕ್ಟಿವ್ ಕೆಲ್ಸನ ಇಲ್ಲೂ ಶುರು ಮಾಡ್ಕೊಂಡ್ರಾ?
ಅಜಿತ, ವಿಷದ ಬಾಟ್ಲು. ಓ ಮೈ ಗಾಡ್, ಅಂದರೆ ನಿಮ್ಮ ಅತ್ತೆ ಇದನ್ನ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರಾ?
ಅಂದ್ರೆ ಇದಕ್ಕಿಂತ ಮುಂಚೆನೆ ದೇವಯಾನಿ ಅಮ್ಮ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ರಾ?
ಅದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಈ ಎಕ್ಸಾಮಲ್ಲಿ ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ ಅಂತನೋ ಅಥವಾ ಪ್ರೀತಿಸಿದ ಹುಡುಗಿ ಕೈ ಕೊಟ್ಲು ಅಂತನೋ ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನೋ ವಿಚಾರ ಕೇಳಿದ್ರೇನೆ ದೇವ್ಯಾನಿ ಅತ್ತೆಗೆ ಇಷ್ಟ ಆಗ್ತಿರ್ಲಿಲ್ಲ. ಅವ್ರು ಅದನ್ನ ತೀರಾ ಖಂಡಿಸ್ತಿದ್ರು. ಈ ಥರ ಫೂಲಿಶ್ ಆಗಿ ಯಾಕೆ ಜೀವ ಕಳ್ಕೊಂತಾರೆ ಅನ್ನೋ ರೇಂಜಲ್ಲಿ ಮಾತಾಡ್ತಾ ಇದ್ರು.
Ninna Jothe Nanna Kathe.